ಎಲ್ರಿಗೂ ನಮಸ್ಕಾರ. ಡಿಯರ್ ಫ್ರೆಂಡ್ಸ್, ನಮ್ಮ ಶಾರದಾ ಮೇಡಮ್ ಹೇಳಿದ್ರು ನಾವೆಲ್ಲರೂ ಸಹ ಈ ವೇದಿಕೆಗೆ ಅತಿಥಿಗಳು ಅಂತ. ಅಲ್ಲ, ನಾವೆಲ್ಲರೂ ಸಹ ಇದೇ ಶಾಲೆಯಲ್ಲಿ ಓದು ಬೆಳೆದಂತಹ ಮಕ್ಕಳು. ಹಾಗಾಗಿ ನಾವೆಲ್ಲೇ ಹೋದ್ರು, ಎಷ್ಟೇ ಎತ್ತರಕ್ಕೆ ಬೆಳೆದ್ರು, ನಾವೆಲ್ಲರೂ ಸಹ ಅವ್ರ ಶಿಷ್ಯಂದಿರೇ. ಸ್ನೇಹಿತರೆ, ಒಂದು ಕಲ್ಲು ರಸ್ತೆಯಲ್ಲಿ ಬಿದ್ದಿರುತ್ತೆ. ಅದನ್ನ ಜನ ತುಳ್ಕೊಂಡು ಓಡಾಡ್ತಾ ಇರ್ತಾರೆ. ಅದನ್ನ ತಂದು ಕೆತ್ತಿ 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 ಒಬ್ಬ ಶಿಲ್ಪಿ ಅದಕ್ಕೊಂದು ರೂಪ ಕೊಡ್ತಾನೆ. ಆ ತುಳ್ಕೊಂಡು ಓಡಾಡ್ತಾ ಇದ್ದ ಕಲ್ಲು ಒಂದು ಶಿಲೆ ಆಗುತ್ತೆ, ದೇವರಾಗುತ್ತೆ. ಅದೇ ತುಳ್ಕೊಂಡು ಓಡಾಡ್ತಾ ಇದ್ದ ಜನ ಅದನ್ನ ಪೂಜೆ ಮಾಡೋ ಹಾಗಾಗುತ್ತೆ. ಆದ್ರೆ ಅದನ್ನ ಕೆತ್ತಿದಂತ ಶಿಲ್ಪಿ ಮಾತ್ರ ದೂರದಲ್ಲೆಲ್ಲೋ ಕೂತ್ಕೊಂಡು ಇನ್ನೊಂದು ಕಲ್ಲನ್ನ ಕೆತ್ತುತ್ತಾ ಇರ್ತಾನೆ. ನಾನಿವತ್ತು ಸಾಫ್ಟ್ವೇರ್ ಉದ್ಯಮಿ ಆಗಿರ್ಬೋದು, ಅವರು IAS ಆಗಿರ್ಬೋದು, IPS ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆರ್ಕಿಟೆಕ್ಟ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನ್ ಬೇಕಾದ್ರೂ ಆಗಿರ್ಬೋದು. ಆದ್ರೆ ನಮ್ಮನ್ನೆಲ್ಲ ಕಡ್ದಂತ ಆ ಶಿಲ್ಪಿಗಳು ಅಲ್ಲೋಡಿ ಅಲ್ಲೋಡಿ, ದೂರದಲ್ಲೆಲ್ಲೋ ಕೂತ್ಕೊಂಡು ನಮ್ಮನ್ನೆಲ್ಲ ಸ್ಟೇಜ್ ಮೇಲೆ ಕೂರಿಸಿ ಗೌರವಿಸ್ತಾ ಅವ್ರು ಮಾತ್ರ ಏನು ಗೊತ್ತಿಲ್ಲದಿರೋ ಅಮಾಯಕರ ತರ ಹೇಗೆ ಕೂತಿದ್ದಾರೆ ನೋಡಿ. ಸರ್, ನಾವೆಲ್ಲ ಅವತ್ತು ಶಾಲೆಗೆ ಬರ್ಬೇಕಾದ್ರೆ NGR master ಹೊಡಿತಾರೆ, ರಮಾ ಮೇಡಮ್ ಬೈತಾರೆ, SPR master ಗದರ್ತಾರೆ ಅಂತ ಭಯ ಬಿತ್ಕೊಂಡು ಶಾಲೆಗೆ ಬರ್ತಾ ಇದ್ವಿ. ಆದ್ರೆ ಇವತ್ ನೋಡಿ, ನಮ್ಮನ್ನೆಲ್ಲ ಸ್ಟೇಜ್ ಮೇಲೆ ಕೂರಿಸಿ ನಮ್ಮನ್ನ ಗೌರವಿಸ್ತಾ ಅವ್ರು ಮಾತ್ರ ಹೇಗೆ ಹಿಂದೆ ಕೂತಿದ್ದಾರೆ ನೋಡಿ. ಜಗತ್ತಿನಲ್ಲಿ ಯಾರ್ಯಾರನ್ನ ಏನೇನೋ ಮಾಡಿ ಅವ್ರವ್ರಾಗೆ ಉಳ್ಕೊಳ್ಳೋ ಏಕೈಕ ಜೀವ ಅಂದ್ರೆ ಈ ಮೇಷ್ಟ್ರುಗಳು ಮಾತ್ರ.
ಇಂತಹ ಗುರುಗಳನ್ನ ನಮ್ಮ ತಂದೆ ತಾಯಿ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಬೇಕು. ಇಂತಹ ಮೇಷ್ಟ್ರುಗಳಿಗೋಸ್ಕರ ಗುರುದೇವೋ ಭವ ಅನ್ನೋ ಟ್ರಸ್ಟ್ ಅನ್ನ ಇವತ್ತೇ ಸ್ಥಾಪನೆ ಮಾಡೋಣ. ನಾವೆಲ್ಲರೂ ಇನ್ನು ಮುಂದೆ ಅವ್ರ ಏಳಿಗೆಗೋಸ್ಕರನೂ ದುಡಿಯೋಣ. ಆ ಟ್ರಸ್ಟು ನನ್ನ ಶಾಲೆಯಿಂದಾನೇ ಪ್ರಾರಂಭ ಆಗ್ಬೇಕು. ಸ್ನೇಹಿತರೆ, ಜನ್ಮ ಕೊಡೋದಕ್ಕೆ ತಂದೆ ತಾಯಿಗಳು, ಕೈ ಹಿಡಿದು ಅ ಆ ಇ ಈ ತಿದ್ಸಿ ನಾವು ಕಣ್ಣು ಮುಚ್ಚೋವರೆಗೂ ನಮ್ಮನ್ನ ಕಾಪಾಡುವಂತ ವಿದ್ಯೆ ಕೊಡುವಂತ ಗುರುಗಳು, ಬೆಳೀತಾ ಬೆಳೀತಾ ನಮಗೆ ಒಳ್ಳೇದು ಕೆಟ್ಟದ್ದು ಕಲಿಸುವಂತ ಸ್ನೇಹಿತರು, ಹಾಗೇನೆ ಪ್ರತಿಯೊಬ್ಬರ ಜೀವನದಲ್ಲೂ ಅಗಾಧವಾದ ತಿರುವನ್ನು ಕೊಡುವಂತ ಒಂದು ಹೆಣ್ಣು. ಈ ನಾಲ್ಕು ಪಿಲ್ಲರ್ಗಳು, ಈ ನಾಲ್ಕು ಕಂಬಗಳು, ಈ ಚಾರ್ ಮಿನಾರ್ಗಳು ಒಬ್ಬ ವ್ಯಕ್ತಿ ಬಾಳಲ್ಲಿ ಸರಿಯಾಗಿ ನಿಂತ್ರೆ ಅವನ ಸ್ಟೋರಿ ಎವರ್ಗ್ರೀನ್ ಸ್ಟೋರಿ ಆಗುತ್ತೆ. ಹಾಗಾಗಿ ನನ್ನ ಜೀವನ ರೂಪಿಸಿಕೊಟ್ಟಂತ ನನ್ನ ತಂದೆ ತಾಯಿಗಳಿಗೆ, ನನ್ನ ಗುರುಗಳಿಗೆ ಹಾಗೂ ನನ್ನ ಸ್ನೇಹಿತರಿಗೆ thanks ಹೇಳಕ್ ಇಷ್ಟಪಡ್ತೀನಿ.